Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆ ಕಡೆಯಿಂದ ನಿಮಗೆ 64 ಹುದ್ದೆಗಳು ಖಾಲಿ ಇರುವಂಥದ್ದು. ಆ 64 ಹುದ್ದೆಗಳಿಗೆ ನಿಮಗೆ ಒಂದು ವಿದ್ಯಾರ್ಹತೆ ಆಗಿರ್ಬೋದು, ನಿಮ್ಮ ಒಂದು ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅನ್ನುವಂಥದ್ದು, ಮತ್ತು ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಸ್ಕ್ರೀನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ನೋಡಿ, ನಿಮ್ಗೊಂದು ಸ್ಕ್ರೀನ್ ತೋರಿಸ್ತಾ ಇದ್ದೀನಿ, ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲಿ ನೋಡ್ಕೋಬೋದು, ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಏನಿದೆ ಈ ಒಂದು ಡಿಪಾರ್ಟ್ಮೆಂಟ್ ಆಗಿರುತ್ತೆ. ನಿಮಗೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು, ಇಲ್ಲಿ ಖಾಲಿ ಇರುವಂಥ ಹುದ್ದೆಗಳು ನಿಮಗೆ ಟೋಟಲ್ ಆಗಿ 64 ಹುದ್ದೆಗಳು ಖಾಲಿ ಇರುವಂಥದ್ದು. 64 ಹುದ್ದೆಗಳಲ್ಲಿ ನಿಮಗೆ ಸಹಾಯಕ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ ಅಂತ ಏನು ಹೇಳ್ತಾರೆ, ಈ ಒಂದು ಸಿವಿಲ್ ಇಂಜಿನಿಯರ್ಗೆ 50 ನಿಮಗೆ ಪೋಸ್ಟ್ಗಳು ಇರುವಂಥದ್ದು ಖಾಲಿ ನಿಮಗೆ. ಮತ್ತು ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಗ್ರೂಪ್ ಸಿ ಹುದ್ದೆಗಳಾಗಿರುತ್ತೆ. ಇದು ನಿಮಗೆ 14 ಹುದ್ದೆಗಳು ಖಾಲಿ ಇರುವಂಥದ್ದು. ಟೋಟಲ್ ಆಗಿ ನಿಮಗೆ 64 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ನಿಮಗೆ ಒಂದು ಶೈಕ್ಷಣಿಕ ಅರ್ಹತೆ ಏನಿರಬೇಕಾಗತ್ತೆ ಅಂದರೆ ನಿಮ್ಮ ಒಂದು ಎಜುಕೇಷನ್ ಎಷ್ಟಿರಬೇಕಾಗತ್ತೆ, ಏನು ಮಾಡಿರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಇಲ್ಲಿ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಒಂದು ಸಹಾಯಕ ಇಂಜಿನಿಯರ್ ಏನಿದೆ ಈ ಒಂದು ಹುದ್ದೆಗೆ ನಿಮಗೆ BE ಅಥವಾ BTech engineering ಒಂದು ಏನಿದೆ ಇದರಲ್ಲಿ ನೀವು ಪದವಿನ ಪಡೆದಿರಬೇಕಾಗತ್ತೆ. ಒಂದು ಸಿವಿಲ್ ಇಂಜಿನಿಯರ್ ಅಂತಾರೆ. ಸೊ ಸಿವಿಲ್ ವಿಭಾಗದಲ್ಲಿ ನೀವು ಒಂದು ಪದವಿನ ಪಡೆದಿರಬೇಕಾಗತ್ತೆ. ಜೊತೆಗೆ ನಿಮಗೆ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಅಂತ ಏನಿದೆ ಈ ಒಂದು ಹುದ್ದೆಗೆ ನಿಮಗೆ ಒಂದು ಅಭ್ಯರ್ಥಿಗಳು ಒಂದು ವಿಶ್ವವಿದ್ಯಾಲಯಗಳಿಂದ ಸೊ BCom ಪದವಿ ಏನಿದೆ ಈ ಒಂದು BCom ಪದವಿನ ನೀವು ಕಂಪ್ಲೀಟ್ ಮಾಡಿರ್ಬೇಕಂತೆ. ಕಂಪ್ಲೀಟ್ ಮಾಡಿರುವಂಥವ್ರು ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಮತ್ತು ಈ ಒಂದು ಹುದ್ದೆಗಳಿಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ ಅಂದರೆ ನಿಮಗೆ ಮೊದಲನೇದಾಗಿ ನೋಡ್ಕೋಬೋದು, ಸಹಾಯಕ ಇಂಜಿನಿಯರಿಂಗ್ ಸಿವಿಲ್ ಹುದ್ದೆಗಳಿಗೆ ನಿಮಗೆ 43,100 ರೂಪಾಯಿಂದ ಹಿಡಿದು 83,900 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಪ್ರಥಮ ದರ್ಜೆ ಲೆಕ್ಕ ಸಹಾಯಕರಿಗೆ ನಿಮಗೆ 27,650ರಿಂದ ಹಿಡಿದು 52,650 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ಒಂದು ವಯೋಮಿತಿ ಎಷ್ಟಿರಬೇಕು, ನಿಮ್ಮ ಏಜು ಎಷ್ಟಿರುತ್ತೆ ಅಂತಂದರೆ ಸೊ ನೋಡ್ಕೋಬೋದು ನೀವು. ನಿಮಗೆ ನೀವೇನು ಅರ್ಜಿ ಸಲ್ಲಿಸಿದರೆ ಆ ಅರ್ಜಿ ಸಲ್ಲಿಸುವಾಗ ನಿಮಗೆ 18 ವರ್ಷ, ಕನಿಷ್ಠ 18 ವರ್ಷ ನಿಮಗೆ ಒಂದು ಏಜ್ ಇರಬೇಕಾಗತ್ತೆ. ನಿಮಗೆ ಗರಿಷ್ಠ ಏಜ್ ಬಂದು ನಿಮಗೆ ಸಾಮಾನ್ಯ ಅಭ್ಯರ್ಥಿಗಳು ಏನಿರ್ತಾರೆ ಅಂಥವ್ರಿಗೆ ನಿಮಗೆ 35 ವರ್ಷಗಳ ಕಾಲ ನಿಮಗೆ ಗರಿಷ್ಠ ವಯಸ್ಸಿರುವಂಥದ್ದು. ಮತ್ತು ಪ್ರವರ್ಗ 1, 2A, 2B, 3A, 3B ಇಂಥವ್ರಿಗೆ ನಿಮಗೆ ನಿಮ್ಮ ಒಂದು ಏಜ್ ಬಂದು 38 ವರ್ಷಗಳ ಕಾಲ, ಅಂದರೆ ನಿಮ್ಮ 38 ವರ್ಷ ದಾಟಿರಬಾರ್ದು. ದಾಟಿಲ್ಲ ಅಂತಂದರೆ ನೀವು ಈ ಒಂದು ಮೀಸಲಾತಿ ಅಡಿಯಲ್ಲಿ ನೀವು ಏಜ್ಗಳನ್ನ ತಗೊಂಡು ನೀವು ಬಳಸ್ಕೋಬೋದಾಗಿರುತ್ತೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಈ ಒಂದು ಅಭ್ಯರ್ಥಿಗಳಿಗೆ ನಿಮಗೆ 40 ವರ್ಷಗಳ ಕಾಲ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ ಅಂತಲೇ ಹೇಳ್ಕೊಬೋದು. ಸೊ ಈ ಏಜ್ಗಳಲ್ಲಿ ಇರುವಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮಗೆ ಹೆಚ್ಚಿನ ಮಾಹಿತಿಗೆ ನಿಮಗೆ kea.kar.nic.in ಇದೆ. ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿ, ಲಾಗಿನ್ ಆಗ್ತಿದ್ದಂಗೆ ನಿಮಗೆ ಪ್ರತಿಯೊಂದು ನೋಟಿಫಿಕೇಷನ್ ಇರುತ್ತೆ. ಸೊ ಈ ಒಂದು ನೋಟಿಫಿಕೇಷನು ನಮ್ಮ ಡಿಸ್ಕ್ರಿಪ್ಷನ್ Telegram ಚಾನಲ್ ಇರುತ್ತೆ. ಆ Telegram ಚಾನಲಲ್ಲಿ ನೋಟಿಫಿಕೇಷನ್ ಹಾಕಿರ್ತೀವಿ, ಚೆಕ್ ಮಾಡ್ಕೋಬೋದು. ಈ ಒಂದು ಹುದ್ದೆಗೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ ನೋಡ್ಕೋಬೋದು. ಆನ್ಲೈನ್ ಮೂಲಕ ನಿಮಗೆ ಅರ್ಜಿನ ಸಲ್ಲಿಸಬೇಕು ಅಂದರೆ 10/2/2024ರಿಂದ ಅರ್ಜಿ ಸ್ಟಾರ್ಟ್ ಆಗುವಂಥದ್ದು. ಸೊ ಎಂಡ್ ಆಗುವಂಥದ್ದು ನಿಮಗೆ 10/3/2024ಕ್ಕೆ ನಿಮಗೆ ಅರ್ಜಿ ಹಾಕುವಂಥದ್ದು ಕೊನೆ ಆಗುವಂಥದ್ದು. ನಿಮಗೆ ಶುಲ್ಕನ ಪಾವತಿ ಮಾಡಬೇಕು ಅಂದರೆ 14/3/2024 ಏನಿದೆ ಈ ಒಂದು 14/3/24ಕ್ಕೆ ನೀವು ಆ ಒಂದು ಶುಲ್ಕ ಪಾವತಿನ ಮಾಡಬೇಕಾಗತ್ತೆ. ಎಲ್ಲ ಅರ್ಜಿಗಳಿಗೆ ಈಗ ಎಷ್ಟು ನೀವು ಅರ್ಜಿ ಶುಲ್ಕನ ಭರಿಸ್ಬೇಕು ಅಂತಂದರೆ ನೋಡ್ಕೋಬೋದು. 2A, 2B, 3A, 3B ಇರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ನಿಮಗೆ 750 ರೂಪಾಯಿಗಳ ಒಂದು ಅರ್ಜಿ ಶುಲ್ಕನ ನೀವು ಭರಿಸ್ಬೇಕಾಗತ್ತೆ. ಮತ್ತು ನಿಮಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕರು ಮತ್ತು ವಿಕಲಚೇತನರಿಗೆ ನಿಮಗೆ 500 ರೂಪಾಯಿಗಳು ನಿಮಗೆ ಆ ಒಂದು ಅರ್ಜಿ ಶುಲ್ಕನ ಭರಿಸ್ಬೇಕಾಗತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಮಾಹಿತಿಯಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.